ಮಾಡ್ಕೊಳ್ಳಿ.
ಸರ್, ನಮ್ಮ ಹೆಸರು ರವಿಕುಮಾರ್ ಅಂತ, ನಾವು ಮದ್ದೂರವರು. ಈಗ ಇದು ಲ್ಯಾಂಡ್ ಬಂದು ಇದು ಗುಂಡ್ಲುಪೇಟೆಯಲ್ಲಿ ಇರೋದು. ಇದು ಬಂದು ಗುಂಡ್ಲುಪೇಟೆಯಿಂದ ಒಂದು ಹದಿನೈದು ಕಿಲೋಮೀಟ್ರಲ್ಲಿ ಇರೋದು ಲ್ಯಾಂಡು. ನೋಡಿ ಸರ್, ಇದು ನಾವು fencing ಕಾಂಟ್ರಾಕ್ಟ್ ಮಾಡೋದು ಎಸ್ ಆರ್ ಎಂಟರ್ಪ್ರೈಸಸ್ ಅಂದ್ಬಿಟ್ಟು ಮದ್ದೂರು, ಮೂಲತಃ ನಮ್ಮ ಮದ್ದೂರಿನವರು. ಇದು ಇಲ್ಲಿ ಅಕ್ಕಪಕ್ಕ ಒಂದು ಮೂರು ಕಿಲೋಮೀಟ್ರ್ ಕೆಲಸ ಮಾಡಿದ್ರಿಂದ ಅವರು ಈ ಕೆಲಸ ಕೊಟ್ಟಿದ್ದಾರೆ. ನೋಡಿ ಸರ್, ಹಂಗೆ ಇದು ಎಷ್ಟು ನೀಟಾಗಿ ಬಂದಿದೆ ನೋಡಿ ಸರ್ ಕೆಲಸ.
ಸುಮಾರು ಎಷ್ಟು ಎಕರೆ ಸರ್ ಇದು?
ಸರ್, ಇದು ನಾಲ್ಕು ಎಕರೆ ಇದೆ, ನಾಲ್ಕು ಎಕರೆ ಇದೆ.
ನಾಲ್ಕು ಎಕರೆ ಜಮೀನು
ಇವರು ಬೆಂಗಳೂರವರು ಪಾರ್ಟಿ ಬಂದು ಇವರು ಅಲ್ಲೇ ಒಂದು ಒಂದು ವಾರದ ಹಿಂದೆ ಹೇಳಿದರು ಹಿಂಗೆ ಹಿಂಗೆ ಮಾಡ್ಬೇಕು ಕಣಪ್ಪ ಅಂತ. ಅವರು ಒಂದು ಟೋಕನ್ ಅಡ್ವಾನ್ಸ್ ಮಾಡಿದ್ರು ಅಷ್ಟೇ. ಬಂದು ಕೆಲಸ ಎಲ್ಲ ಮುಗಿಸ್ಕೊಟ್ಟಿದ್ದು, ತ್ರೀ ಡೇಸಲ್ಲಿ ಕೆಲಸ ಮುಗಿಸ್ಕೊಟ್ಟಿದ್ದೀವಿ ಸರ್.
ಸರ್. ಈಗ ನಾಲ್ಕು ಎಕರೆ ಜಮೀನಿಗೆ ಎಷ್ಟು ಕಲ್ಕಂಬ ಬೇಕಾಯಿತು?
ಹಾಂ ಸರ್, ನಾಲ್ಕು ಎಕರೆಗೆ ಒಂದು ಮುನ್ನೂರು ಮುನ್ನೂರ ಇಪ್ಪತ್ತು ಕಲ್ಲಾದರೆ ಸಾಕು ಸರ್.
ಮುನ್ನೂರ ಇಪ್ಪತ್ತು ಕಲ್ಲಾದರೆ ಸಾಕು.
ಮುನ್ನೂರ ಇಪ್ಪತ್ತು ಕಲ್ಲಾದರೆ ಸಾಕು
ಕಲ್ಲೆಲ್ಲ ಯಾವ ಥರ ಇದೆ ಸರ್?
ಸರ್. ನೋಡಿ ಸರ್, ನೀವೇ ಕಲ್ಲು ಎಂಟಡಿ ಕಲ್ಲಿದು ನೋಡಿ ಸರ್. ಇದು ಮೂಲೆಗೆ ಎರಡು ಕಲ್ಲು ಕೊಟ್ಟಿದ್ದೀವಿ. ಇದು ನೋಡಿ ಮೆಸ್ ನೋಡಿ ಸರ್, ಇದು ಟೆನ್ ಗೇಜ್ ಮೆಸ್ಸು.
ಹ್ಞೂ
ಒಂಚೂರು ಶೇಕ್ ಆಯ್ತದೆ ನೋಡಿ ಸರ್. ಹಿಂಗೆ ಹಿಂಗೆ ಫಿಟ್ ಮಾಡ್ಬೇಕು ಸರ್ ಮಾಡಿದ್ರೆ.
ಹ್ಞೂ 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 ಎಷ್ಟು ನೀಟಾಗಿ ದಾರ
ಹಾಂ, ಇದು ಆರು ಅಡಿ ಬರುತ್ತೆ, ಎರಡು ಅಡಿ ಒಳಗಡೆ ಹೋಗಿರುತ್ತೆ ಡೀಪು, ಆರು ಅಡಿ ಮೇಲ್ಗಡೆ ಇರುತ್ತೆ ಇದು. ಇಲ್ಲಿ ನೋಡಿ ಸರ್, ಒಂದೇ ಲೆವೆಲ್ ಬರುತ್ತೆ, ಒಂದೇ ಶಿಸ್ತಾಗಿ ಬರುತ್ತೆ ನೋಡಿ ಸರ್ ಇದು.
ಹ್ಞೂ ಹೌದು.
ಹ್ಞೂ ಆಮೇಲೆ ರೋಡ್ ಸೈಡ್ ಆಗಿರೋದ್ರಿಂದ ತುಂಬ ಈಗ ತೆಂಗಿನ ಮರ ಅವು ಇವು ಇದ್ದಾಗ ಅವ್ರು ಬೆಂಗಳೂರವ್ರು ಇರಲ್ಲ ಪಾರ್ಟಿಗಳು, ಹಂಗಾಗಿ ಇಲ್ಲಿ ಸೇಫ್ಟಿ ಬೇಕು ಅಂದ್ಬಿಟ್ಟು ಮೆಸ್ಸೆ ಹಾಕ್ಸ್ಕೊಂಡವ್ರು ಸರ್.
ಮೆಸ್ಸು ಎಷ್ಟು ಅಡಿ ಇದೆ
ಸರ್, ಎಂಟಡಿ ಕಲ್ಲಿದು ಆರು ಅಡಿ ಮೇಲ್ಗಡೆ ಇದೆ ಹೈಟು, ಎರಡು ಅಡಿ ಒಳಗಡೆ ಹೋಗಿದೆ ಸರ್. ನೋಡಿ ಸರ್, ಇದು ಮೂಲೆ ಕಲ್ಲು. ಈ ಥರ ಇದ್ದಾಗ ಏನೇ ಟ್ಯಾಕ್ಟ್ರು ಉಳುಮೆ ಅದು ಇದು ಮತ್ತೊಂದು ಏನೋ ಒಂದು ಮಾಡಿದಾಗ ಏನಾರು ಅಕಸ್ಮಾತ್ ಏನಾರ ಟಚ್ ಆಗಿ ಏನಾರ ಒಂದು ಒಡೆದೋಯ್ತು ಅಂದರೆ ಇನ್ನೊಂದು ಸೇಫ್ಟಿ ಆಗಿರ್ತದೆ. ಎರಡು ಒಡೆಯೋಕ್ಕೆ ಚಾನ್ಸ್ ಇಲ್ಲ, ಬಟ್ ಒಂದು ಸೇಫ್ಟಿಗಿರಲಿ ಅಂತ ಡಬಲ್ ಕಲ್ಲು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಹಾಂ, ಹಿಂಗೆ ಕೊಟ್ರೇ ಲೈಫ್ ಚೆನ್ನಾಗಿ ಬರೋದು ಸರ್.
ಡಬಲ್.
ಆಮೇಲೆ ಇದು ಇದು ಹತ್ತು ಕಲ್ಲಿಗೆ ಅರವತ್ತು ಅಡಿಗೆ ಬಂದು ಹತ್ತು ಕಲ್ಲಿಗೆ ಇದು ಆರು ಅಡಿಯಿಂದ ಆರು ಅಡಿ ಡಿಸ್ಟೆನ್ಸ್ ಬರುತ್ತೆ. ಹತ್ತು ಕಲ್ಲಿಗೆ ಎರಡು ಕೊಡಲೇಬೇಕು ಸರ್, ಇದು ಲೈಫ್ ಬರಬೇಕು ಅಂದರೆ.
ಹ್ಞೂ ಹ್ಞೂ
ಒಂದು ನಲ್ವತ್ತೈವತ್ತು ವರ್ಷ ಬಾಳಿಕೆ ಬರ್ತದೆ ಸರ್, ನಲ್ವತ್ತಿದ್ದು ಐವತ್ತು ವರ್ಷ.
ನಲ್ವತ್ತರಿಂದ ಐವತ್ತು ವರ್ಷ ಬರ್ತದೆ.
ಮೆಶ್ಶು ಅಷ್ಟೇ, ಈಗ ನಾವು ಟಾಟಾ ಇಲ್ಲ ಮೈಕನ್ ಯೂಸ್ ಮಾಡ್ತಾ ಇದ್ದೀವಿ. ಮೆಶ್ಶಲ್ಲೂ ಅಷ್ಟೇ, ತಂತಿನೂ ಅಷ್ಟೇ. ಈ ಈ ಎರಡು ಕಂಪ್ನಿನೂ ತುಂಬ ಚೆನ್ನಾಗಿ ಓಡ್ತಾ ಇದೆ ಸರ್. ಲೈಫಲ್ಲೂ ಚೆನ್ನಾಗಿ ಬರ್ತದೆ, ಲೈಫು ಚೆನ್ನಾಗಿರ್ತದೆ
ಸುಮಾರು ನೀವು ಒಂದು ಎಷ್ಟು ಎಕರೆ ಜಮೀನು ಮಾಡಿದ್ದೀರಾ ಸರ್ ರೈತರು?
ಸರ್. ನಾವೀಗ ಹೆಚ್ಚು ಕಮ್ಮಿ ಒಂದು ಐನೂರು ಆರುನೂರು ಕೆಲಸ ಮಾಡಿದ್ದೀವಿ ಸರ್. ಸಾವಿರಾರು ಎಕರೆ ಸಾವಿರ ಎಕರೆ ಮೇಲೆ ಮಾಡಿದ್ದೀವಿ ನಾವು ಕೆಲಸಗಳು, ತುಂಬ ಚೆನ್ನಾಗಿ ಮಾಡಿದ್ದೀವಿ ಸರ್. ಹಂಗಾಗಿ ಕೆಲಸಗಳು ಇವಾಗ ನಡೀತಾ ಇರೋದು. ಐದಾರು ಕಡೆ ಕೆಲಸ ನಡೀತಾ ಇದೆ. ರಾಮನಗರ, ಕುಣಿಗಲ್ಲು, ತುಮಕೂರು ಹತ್ರ ಗುಬ್ಬಿ ಹತ್ರ ನಿಟ್ಟೂರು, ಈಗ ಇದು ಗುಂಡ್ಲುಪೇಟೆ ನಡೀತಾ ಇದೆ. ನೆಕ್ಸ್ಟ್ ಉಂಡು ಹುಣಸೂರಲ್ಲಿ ಒಂದು ಪ್ರಾಜೆಕ್ಟ್ ಐತೆ. ನೆಕ್ಸ್ಟ್ ನೆಕ್ಸ್ಟ್ ಹಂಗೆ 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 ಪ್ರಾಜೆಕ್ಟ್ಗಳಿದೆ.
ಹ್ಞೂ
ಗೆಜ್ಗರ್ ಕುಪ್ಪೆ, ರಾಮನಗರ, ಹಿಂಗೆಲ್ಲ ವರ್ಕ್ಗಳು ಬೇಜಾನು ವರ್ಕ್ ಮಾಡ್ತಾಯಿದ್ದೀವಿ.
ಓಕೆ, ಒಂದು ಆರ್ಡ್ರಿಂದ ಒಂದು ಆರ್ಡ್ರ್ ಸಿಗ್ತಾ ಇರುತ್ತೆ ನಿಮಗೆ.
ಹೌದು, ನಾವು ಒಂದು ಆರ್ಡ್ರಿಂದ ಈಗ ಇಲ್ಲೊಂದು ಮಾಡ್ತೀವಿ, ನೆಕ್ಸ್ಟ್ ಇನ್ನೊಬ್ರು ಯಾರೋ ಒಂದು ಪಕ್ಕದಲ್ಲಿ ಯಾರೋ ಒಂದು ನಂಬರ್ ತೊಗೊಂಡು ಕಾಲ್ ಮಾಡ್ತಾರೆ. ಹಂಗಾಗಿ ಎಲ್ಲ ಒಂದು ರೈತರುಗಳಿಗೆ ಆಗಲಿ, ರಿಯಲ್ ಎಸ್ಟೇಟ್ ಕೆಲವರು ಓನರ್ಗಳು ಐದು ವರ್ಷ ಹತ್ತು ವರ್ಷ ಆದ್ರೂ fencing ಅವರು ನಂಬರ್ ಸಿಗ್ತೆ ಹುಡುಕ್ತಾ ಇರ್ತಾರೆ. ನಾವು ಒಂದು ಬಂದೋಬಸ್ತ್ ಮಾಡ್ಕೋಬೇಕು, ಮುಂದಕ್ಕೆ ಏನು ಎತ್ತೋ ನಮ್ಮ ಮಕ್ಳಿಗೆ ಅಲ್ಲಿ ಮೊಮ್ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಇರ್ಬೋದು, ಹೀಗೆ ಸೇಫ್ಟಿ ಮಾಡಿಬಿಟ್ಬಿಡ್ಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಅವ್ರ ಮೇಲೆ ಇರ್ತದೆ. ಹಂಗಾಗಿ ಎಲ್ಲ ನಂಬರ್ಗಳು ಹುಡುಕ್ತಾ ಈ ಥರ ಇದ್ದಾಗ ಒಂದು ಇನ್ಫಾರ್ಮೇಷನ್ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಇದ್ದಾಗ ಅವ್ರಿಗೊಂದು ಹೆಲ್ಪ್ ಆಯ್ತದೆ ಸರ್.
ಹ್ಞೂ ಹ್ಞೂ
ಒಂದು ನೀಟಾಗಿ ಕೆಲಸ ಪ್ರಾಜೆಕ್ಟ್ ನೀಟಾಗಿ ಕೆಲಸ ಮಾಡಿಕೊಟ್ರೆ ನಮಗೆ ಅದು ನಮ್ಮ ಕೆಲಸಗಳು ಸಿಗುತ್ತೆ
ನೀವು ಕರ್ನಾಟಕದಲ್ಲಿ ಯಾವ ಭಾಗದಲ್ಲೆಲ್ಲ ಮಾಡ್ಕೊಟ್ಟಿದ್ದೀರಾ?
ಸರ್. ಈ ಕಡೆ ಹುಣ್ ಹುಣಸೂರು, ಮೈಸೂರು ಕಡೆ, ಈ ಕಡೆ ಆನೇಕಲ್ಲು, ಜಿಗಣಿ, ಈ ಕಡೆ ತುಮಕೂರು, ಗುಬ್ಬಿ, ಶಿವಮೊಗ್ಗ, ಈ ಕಡೆ ಎಲ್ಲ ಮಾಡಿಕೊಟ್ಟಿದ್ದೀವಿ ಸರ್.
ಓ, ಎಲ್ಲೇ ಇದ್ದರೂ ಹೋಗಿ ಮಾಡ್ಕೊಡ್ತೀರಾ?
ಹಾಂ, near by three hundred kilometre ಎಲ್ಲಿದ್ರೂ ಮಾಡಿಕೊಡ್ತಾಯಿದ್ದೀವಿ sir. Bengaluru three hundred kilometre, ಈ ಕಡೆ ಕೊಳ್ಳೇಗಾಲ, ಮಳವಳ್ಳಿ.
ಹ್ಞೂ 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 ಸರ್, ಈಗ ಒಂದು ಎಕರೆ ಎರಡು ಎಕರೆಗೆ ಏನು ಕಾಸ್ಟ್ ಆಗುತ್ತೆ? ಈಗ ಒಟ್ಟಿಗೆ ಒಂದು ಐವತ್ತು ಎಕರೆ ನೂರು ಎಕರೆ ಇರೋರಿಗೆ ಯಾವ ಥರ ಮಾಡ್ಕೊಡ್ತೀರಾ?
ಸರ್ ಈಗ ಒಂದು ಎಕರೆ ಅಂದರೆ ಒಂದು ಎಕರೆಗೆ ಕಾಸ್ಟು ಒಂದು ಮೀಡಿಯಮ್ ಇರ್ತದೆ, ಎರಡು ಎಕರೆಗೆ ಹೋಯ್ತಾ ಹೋಯ್ತಾ ಕಮ್ಮಿ ಆಗುತ್ತೆ. ಸ್ಕ್ವೇರ್ ಫೀಟು ಇವಾಗ ಆರು ಅಡಿಯಿಂದ ಆರು ಅಡಿಯಿಂದ ಸ್ಕ್ವೇರ್ ಫೀಟ್ ಹಾಕ್ಕೊಟ್ರೆ ಲೈಫ್ ಬರೋದು ಒಂದು ನಲ್ವತ್ತೈವತ್ತು ವರ್ಷ ಬಳಕೆ ಬರುತ್ತೆ. ಈಗ ಕೆಲವರು ಏಳು ಅಡಿ ಎಂಟು ಅಡಿಗೆ ಹಾಕ್ಕೊಡಿ ಅಂತಾರೆ, ಅದು ಲೈಫ್ ಬರೋಲ್ಲ. ಅವರು ಡಿಪಾರ್ಟ್ಮೆಂಟ್ ಮೇಲೆ ನಾವು ಅವ್ರು ಹಾಕ್ಕೊಡಿ ಅಂದರೆ ನಾವು ಹಾಕ್ಕೊಡ್ತೀವಿ, ಅದೇನೇ ಇಲ್ಲ. ಈಗ ನಮ್ಮದೇ ಕಲ್ಲು ಕೊಡಿ, ನೀವು ಬರೀ ಲೇಬರ್ ಮಾಡಿಕೊಡಿ ಅಂದರೂ ಮಾಡ್ಕೊಡ್ತೀವಿ, ಇಲ್ಲ ನೀವು ಒಟ್ಟಿಗೆ ಪ್ಯಾಕೇಜ್ ಮಾಡಿಕೊಡಿ ಅಂದರೂ ಪ್ಯಾಕೇಜ್ ಮಾಡ್ಕೊಡ್ತೀವಿ. ಅವ್ರು ಯಾವ ಥರ ಪಾರ್ಟಿಗಳು ಯಾವ ಥರ ಹೇಳ್ತಾರೆ ಆ ಥರ ಎಲ್ಲ ಮಾಡ್ಕೊಡ್ತೀವಿ ಸರ್.
ಓಕೆ.
ಹಾಂ, ಬರೀ ಕಲ್ಲೇ ಕೊಡಿ ನಮಗೆ, ಸ್ಪಾಟ್ ಡೆಲಿವರಿ ಕೊಡಿ, ಏನೋ ಒಂದು ಅಮೌಂಟು ಏನು ಅಮೌಂಟ್ ಇದೆ ಅದು ಚಾರ್ಜಸ್ ತಗೊಳ್ಳಿ ಅಂದರೆ ಕಲ್ಲು ಡೆಲಿವರಿ ಕೊಡ್ತೀವಿ ಸರ್.
ಓ, ಕಲ್ಲು ಅವರೇ ಮಾಡಿಸ್ಕೋಬೋದು ಅಂದರೆ ಅವರೇ ಮಾಡ್ಕೋಬೋದು.
ಹಾಂ, ಕಲ್ಲನ್ನು ಕೊಡ್ತೀವಿ. ಹಾಂ, ಅವರೇ ಮಾಡ್ಕೋಬೋದು. ವರ್ಕ್ ಮಾಡ್ಕೋತೀನಿ ಅಂದರೆ ಅವ್ನು ನಾವು ಹೇಳಿ ಅವ್ರು ಹೇಳಿದ ಜಾಗಕ್ಕೆ ನಾವು ಡೆಲಿವರಿ ಕೊಡ್ತೀವಿ. ಒಂದು ಟೋಕನ್ ಅಡ್ವಾನ್ಸ್ ಇಸ್ಕೋತೀವಿ, ಲಾರಿ ನಮ್ಮ ಲಾರಿಲಿ ತಗೋ ಟ್ರಾನ್ಸ್ಪೋರ್ಟ್ ಕೊಡ್ತೀವಿ
ಹ್ಞೂ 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 ಸರ್, ನಿಮಗೀಗ ಪೇಮೆಂಟ್ ಆಪ್ಷನ್ ಬರೋದಾದರೆ ಯಾವ ಥರ ಮಾಡಬೇಕು?
ಸರ್. ಪೇಮೆಂಟ್ ಆಪ್ಷನ್ ಈಗ ಒಂದು ಎಕ್ಸಾಂಪಲ್ ಒಂದು ಮುನ್ನೂರು ಕಲ್ಲು ಹೇಳಿರ್ತಾರೆ. ನಾನು ಈಗ ನಾನು ಲಾರಿ ಲೋಡ್ ಮಾಡಬೇಕು ಅಂದರೆ ಮುನ್ನೂರು ಕಲ್ಲು ಒಂದು ಟೋಕನ್ ಅಡ್ವಾನ್ಸ್ ಒಂದು ಒಂದು ಟ್ವೆಂಟಿ ತೌಸಂಡ್ ಅಡ್ವಾನ್ಸ್ ಇಸ್ಕೊಂಡಿರ್ತೀನಿ. ಲಾರಿ ಸ್ಪಾಟ್ಗೆ ಹೋದ್ಮೇಲೆ ಅವ್ರ ಅಮೌಂಟ್ ಪೇ ಮಾಡ್ಬೋದು. ಆಮೇಲೆ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಅಂದರೆ ವರ್ಕು ಪೂರ್ತಿ ಪ್ಯಾಕೇಜ್ ಕೊಟ್ಟಿದ್ರೆ ಅಲ್ಲ, ಕಲ್ಲಿಂದ ಮಾತ್ರ ಅಮೌಂಟ್ ಇಸ್ಕೋತೀವಿ. ಬಂದಾಗ ವರ್ಕ್ ಸ್ಟಾರ್ಟ್ ಮಾಡಿದಾಗ ಏನೋ ಮೆಶ್ ಐಟಮ್ ಹೇಳಿದ್ರೆ ಇಲ್ಲ ತಂತಿ ಐಟಮ್ ಹೇಳಿದ್ರೆ ಅದ್ರ ಮಾತ್ರ ಕಾಸ್ಟ್ ಇಸ್ಕೋತೀವಿ. ಲಾಸ್ಟಲ್ಲಿ ಲೇಬರ್ ಪೇಮೆಂಟ್ ಇಸ್ಕೋತೀವಿ
ಓಕೆ. ನೀವೊಂದು ಜಾಬ್ ಅಂತ ಶುರು ಮಾಡಿದ್ರೆ ಸರ್, ಒಂದು ಕೆಲಸ ಅಂತ ಶುರು ಮಾಡಿದ್ರೆ ಅದು ಪೂರ್ಣ ಆಗೋವರೆಗೂ ಯಾವ ಥರ ಜವಾಬ್ದಾರಿ ತೊಗೊಂಡು ಮಾಡ್ತೀರಾ?
ಸರ್. ಪೂರ್ಣ ಜವಾಬ್ದಾರಿ ನಮ್ಮದೇ ಇರ್ತದೆ. ಈಗ ಪೂರ್ತಿ ಈಗ ಅವರು ಕಲ್ಲಿಂದ ಮಾತ್ರ ಅಮೌಂಟ್ ಕೊಟ್ಟಿರ್ತಾರೆ, ನಾನು ಫಿನಿಶಿಂಗ್ ಮಾಡಿಬಿಟ್ಟು ಅಮೌಂಟ್ ಕೊಡ್ತೀನಪ್ಪ ಅಂತಾರೆ. ಆಗ ಜವಾಬ್ದಾರಿ ನಮ್ಮದೇ ಇರ್ತದೆ. ಬೇಗ ಬೇಗ ಕೆಲಸ ಮುಗಿಸ್ಬೇಕು, ನಮ್ಮದೇ ಆದ ಪ್ರಾಜೆಕ್ಟು ನಾವು ಉಳಿಸ್ಕೋಬೇಕು ಅನ್ನೋದು ಇದರಿಂದ ನಾವೇ ನಿಂತ್ಕೊಂಡು ಕೆಲಸ ಮಾಡಿಸ್ತೀವಿ ಸರ್ ನೀಟಾಗಿ.
ಓಕೆ. ಓನರು ಏನು ಬರೋ ಅವಶ್ಯಕತೆ ಇಲ್ಲ?
ಸರ್ ಇದು ಓನರ್ ಬಂದೇ ಇಲ್ಲ ನೋಡಿ, ಒಂದು ಟೈಮ್ ಬಂದು ಹೋದ್ರು ಅಷ್ಟೇ, ಓನರ್ ಇಲ್ಲ, ನಾವು ಕೆಲಸ ಮುಗಿಸಿದ್ದೀವಿ.
ಹ್ಞೂ ಹ್ಞೂ
ಈಗ ಬೆಂಗಳೂರಲ್ಲಿ ಇದ್ದಾರೆ ಓನರು. ಅವ್ರು ನಾವು ಜವಾಬ್ದಾರಿ ಕೊಟ್ಮೇಲೆ ನಮ್ಮ ನಾವು ಕರ್ತವ್ಯ ನಾವು ಮಾಡಬೇಕು
ಈಗ ಈ ಎಸ್ ಆರ್ ಎಂಟರ್ಪ್ರೈಸಸ್ನೇ ರೈತರು ನಂಬೋದು ಅಥವಾ ಬರಬೇಕು ಅಂತಂದರೆ
ಸರ್. ಈಗ ನಮ್ಮದು ಹತ್ತು ವರ್ಷ ಫ್ರೀ ಸರ್ವಿಸ್ ಇದೆ. ಹತ್ತು ವರ್ಷ ಯಾಕೆ ಫ್ರೀ ಸರ್ವಿಸ್ ಇದೆ ಅಂದರೆ ನಮ್ಮ ಕ್ವಾಲಿಟಿ ನಮಗೆ ಗ್ಯಾರಂಟಿ ಇರೋದ್ರಿಂದ. ಈಗ ಒಂದು ಗುಂಡಿ ಎಕ್ಸಾಂಪಲು, ಕೆಲವ್ರು ಏನು ಮಾಡ್ತಾರೆ, ಒಂದೂವರೆ ಅಡಿ ಒಂದು ಕಾಲು ಅಡಿ ಗುಂಡಿ ಹೊಡಿತಾರೆ. ಎರಡು ಅಡಿ ಗುಂಡಿ ಹೊಡಿಲೇಬೇಕು. ಏಳು ಅಡಿ ಕಲ್ಲಾಗಲಿ, ಎಂಟು ಅಡಿ ಕಲ್ಲಾಗಲಿ, ಒಂಬತ್ತು ಅಡಿ ಕಲ್ಲಾಗಲಿ, ಯಾವುದೇ ಕಾರಣಕ್ಕೂ ಎರಡು ಅಡಿ ಇಳಿದ್ರೇ ಅದಕ್ಕೆ ಲೈಫು. ಆಮೇಲೆ ಕಲ್ಲು ಕ್ವಾಲಿಟಿ ಇರೋದು ಹಾಕ್ಬೇಕು. ಮೆಶ್ಶು ಅಷ್ಟೇ, ತಂತಿನೂ ನಾವು ಕ್ವಾಲಿಟಿ ಇದ್ದರೆ ನಾವು ಒಂದು ಇದು ಕೊಡ್ಬೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಈಗ ನಮ್ಮ ಕಡೆಯಿಂದ ಹತ್ತು ವರ್ಷ ಫ್ರೀ ಸರ್ವಿಸ್ ಇರ್ತದೆ ಅವ್ರಿಗೆ. ಹತ್ತು ವರ್ಷದಲ್ಲಿ ಏನೇ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಈಗ ಲೂಸ್ ಆಗೋದು ಮೆಶ್ಶು, ಇಲ್ಲ ಏನಾರ ಒಂದು ಬೇರೆ ರೀತಿ ಕಲ್ಲು ಒಡೆದೋಗೋದು, ಇಲ್ಲ ಏನಾರ ಒಂದು ತಂತಿ ಕಟ್ಟಾಗೋದು, ಈ ಥರ ಏನಾರು ಇದ್ದರೆ ಹತ್ತು ವರ್ಷದಲ್ಲಿ ಫ್ರೀ ಸರ್ವಿಸ್ ಇರ್ತದೆ ನಮ್ಮ ಕಡೆಯಿಂದ
ಹತ್ತು ವರ್ಷ ಫ್ರೀ ಸರ್. ಈಗ ಈ ಥರ ಮೆಸ್ ಹಾಕ್ಸ್ಕೊಳ್ಳೋದ್ರಿಂದ ರೈತರಿಗೆ ಜಮೀನಲ್ಲಿ ಏನೆಲ್ಲ ಉಪಯೋಗ ಇದೆ?
ಸರ್. ಈಗ ಅವರು ಒಂದು ಕುರಿನೋ ಕೋಳಿನೋ ಸಾಕಬೇಕು ಅಂದರೆ ಫುಲ್ ಸೇಫ್ಟಿ ಒಳಗಡೆ. ಆಮೇಲೆ ಈಚೆಯಿಂದ ಏನು ಹೋಗೋಕ್ಕಾಗಲ್ವಲ್ಲ ಸರ್. ಈಗ ಆಲ್ರೆಡಿ ಹೈಟ್ ಇರೋದ್ರಿಂದ ಎಲ್ಲ ಕವರ್ ಆಗಿರ್ತದೆ ಒಳಗೆ. ಈಚೆಯಿಂದ ಏನು ಅವ್ರಿಗೇನು ಬೆಳೆ ಹಾನಿ ಯಾವುದೇ ರೀತಿ ಇದಾಗಲ್ವಲ್ಲ, ಫುಲ್ ಸೇಫ್ಟಿ ಇರುತ್ತೆ. ಪ್ರಾಣಿಗಳೇ ಆಗಲಿ ಮತ್ತೊಂದಾಗಲಿ ಏನೂ ಹೋಗೋಕ್ಕಾಗಲ್ಲ. ನೋಡಿ ಸರ್, ಈಗ ನೀವು ನೋಡಿ ಸರ್, ಈಗ ಎಲ್ಲರ ಗ್ಯಾಪ್ ಐತೆ ಸರ್ ಇದು ಎಲ್ಲೂ ನೋಡಿ ಸರ್, ಇಲ್ಲಿ ಏಕ ಎಲ್ಲಿ ಇವ್ರ ಬೌಂಡ್ರಿ ಪೂರ್ತಿ ಏನಿದೆ ಇದು ಪ್ಯಾಕಪ್ ಆಗಿಬಿಟ್ಟೈತೆ.
ಇಲ್ಲ.
ಆಮೇಲೆ ಇವ್ರಿಗೆ ಮುಂದಕ್ಕೆ ಇವ್ರ ಮಕ್ಳಿಗೆ ಆಗಲಿ ಮೊಮ್ಮಕ್ಳಿಗೆ ಯಾವುದೇ ತಲೆನೋವಿಲ್ಲ. ಇವ್ರ ಲ್ಯಾಂಡ್ ಏನಿದೆ ಈಗ ಬೇರೆಯವ್ರು ಅಕ್ವೈರ್ ಮಾಡ್ಕೋತಾರೇನೋ ಇದೇ ಇಲ್ಲ, ಅರ್ಧ ಅಡಿ ಒಂದು ಅಡಿ ಐದು ಅಡಿ ಹೋಗ್ತು ಜಮೀನು ಅನ್ನೋ ಮಾತೇ ಇಲ್ವಲ್ಲ, ಫುಲ್ ಕವರ್ ಆಗಿಬಿಟ್ಟಿದೆ. ಇವರು ಇವರು ಇವ್ರ ಇದ್ರಲ್ಲೇ ಅದ್ಬಸ್ತ್ ಮಾಡಿ ಕೆಲಸ ಫಿನಿಶಿಂಗ್ ಮಾಡಿಕೊಟ್ಟವ್ರೆ.